ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಧನ್ಯವಾದಗಳು. ವೃಶ್ಚಿಕ ರಾಶಿ ಸೆಪ್ಟೆಂಬರ್ ತಿಂಗಳು ಹೇಗಿದೆ, ಯಾವ ದೇವರ ಆಶೀರ್ವಾದ ಇದೆ, ಏಂಜಲ್ guidance ಏನಿದೆ, ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಇಲ್ಲಿ ಯಾವ ದೇವರ ಆಶೀರ್ವಾದ ಇದೆ ಅಂತ ನೋಡೋಣ. ವೃಶ್ಚಿಕ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ, ಯಾವುದಕ್ಕೆ ಬ್ಲೆಸ್ಸಿಂಗ್ ಸಿಗ್ತಾ ಇದೆ, ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಸೆಪ್ಟೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ? ಭದ್ರಕಾಳಿಯವರ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ ಅಂತ ಬಂದಿರುವಂಥದ್ದು. ಒಂದು ಬ್ಲೆಸ್ಸಿಂಗ್ ಆಫ್ ಸ್ಪಿರಿಚುಲಿ ಅವೇರ್ನೆಸ್, ಅಂದರೆ ಒಂದು ಆಧ್ಯಾತ್ಮಿಕದ ಕಡೆ ಹೆಚ್ಚು ಗಮನನ ಕೊಡ್ತೀರಾ. ಮತ್ತು ನೀವು ತುಂಬ ನಿಮ್ಮ ಅಟ್ರ್ಯಾಕ್ಟ್ ಮಾಡುವಂಥ ಫೇಸ್ ಆಗಿರ್ಬೋದು. ನಿಮಗೆ ನಿಮಗೆ ಒಂದು ರೀತಿಯಲ್ಲಿ ಸ್ಪಿರಿಚುಲಿ ಒಂದು ದೇವಿಯ ಅನುಗ್ರಹ ನಿಮಗೆ ಇರ್ಬೋದು. ದೇವಿಯ ಅನುಗ್ರಹದಿಂದ ಒಂದಿಷ್ಟು ನಿಮ್ಮನ್ನು ಜಾಸ್ತಿ ಜನ ಕನೆಕ್ಟ್ ಮಾಡ್ಕೊಳ್ತಾರೆ ಅಂತ ಕೂಡ ಇದೆ. ಇಲ್ಲಿ ಯಾರೋ ಈ ರೀಡಿಂಗ್ನ ನೋಡ್ತಾ ಇರುವಂಥದ್ದು ಕಾಳಿ ರೂಪದಲ್ಲಿರುವಂಥ ಒಂದು ದೇವಿನ ಪೂಜೆ ಮಾಡ್ತಾ ಇರ್ಬೋದು. ಅವ್ರದ್ದು ಕೂಡ ಎನರ್ಜಿ ಇಲ್ಲ ಬಂದಿರುವಂಥದ್ದು. ಶತ್ರುಗಳ ಸಂಹಾರ ಆಗುತ್ತೆ. ಸ್ಪಿರಿಚುವಲಿ ಕಡೆ ತುಂಬ ಹೆಚ್ಚು ಗಮನನ ಕೊಡ್ತೀರಾ. ಆಧ್ಯಾತ್ಮಿಕ ದೇವ್ರ ಕಡೆ ಹೆಚ್ಚು ಒಲವು ಮತ್ತು ಮಂತ್ರಗಳನ್ನು ಮೆಡಿಟೇಷನ್ ಮಾಡೋದಾಗಿರ್ಬೋದು, ತಂತ್ರವಿದ್ಯೆಗಳ ಕಡೆ ಹೆಚ್ಚು ಗಮನನ ಕೊಡ್ತೀರಾ ಈ ಮಂತಲ್ಲಿ ಅಂತ ಕೂಡ ಬಂದಿರುವಂಥದ್ದು. ಮತ್ತು ತುಂಬ ಇಲ್ಲಿ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಕ್ಕಿರೋದ್ರಿಂದ ನಿಮ್ಮ ಶತ್ರುಗಳು ಯಾರಿದ್ದಾರೆ, ನಿಮಗೆ ಒಂದು ತುಂಬ ಹೆಚ್ಚಿನ ಮಟ್ಟಿಗೆ ಸಮಸ್ಯೆಗಳನ್ನು ಯಾರು ಮಾಡಿದ್ರು ಅವರಿಗೆ ಈ ವಾರದ ಈ ಮಂತಲ್ಲಿ ಅವ್ರಿಗೊಂದು ರೀತಿಯ ಸಮಸ್ಯೆಗಳು ಎದುರಾಗುತ್ತೆ ಅಂತ ಕೂಡ ದೇವಿ ಸಂಜೆ ಸಂದೇಶನ ಕಾಳಿ ಮಾತ ಕೊಡ್ತಾ ಇರುವಂಥದ್ದು. ಹೇಗಿದೆ ಅಂತ ನೋಡೋಣ. ವೃಶ್ಚಿಕ ರಾಶಿಯವರಿಗೆ, ವೃಶ್ಚಿಕ ರಾಶಿ ಸೆಪ್ಟೆಂಬರ್ ತಿಂಗಳು ಹೇಗಿದೆ? ಸೆಪ್ಟೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಸೆಪ್ಟೆಂಬರ್ ಹೇಗಿರುತ್ತೆ? ಬಾಟಮ್ ಆಫ್ the deck. ತುಂಬ ಮೋಸ ಹೋಗಿರುವಂಥದ್ದು, ನೀವು ತುಂಬ ಮೋಸ ಹೋಗ್ತಾ ಇರ್ಬೋದು. ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ತುಂಬ ಮುಗ್ಧರಾಗಿ ಇದ್ದೀರಾ ಅಂತ ಅನ್ನಿಸ್ತಿದೆ. ದಯವಿಟ್ಟು ಅದ್ರ ಕಡೆ ಹೆಚ್ಚು ಫೋಕಸ್ ಮಾಡಿ, ಯಾವುದನ್ನು ನಂಬೋದಕ್ಕೆ ಹೋಗಬೇಡಿ ಸಡನ್ನಾಗಿ.
ತಂದೆ ಆಸ್ತಿ ವಿಚಾರವಾಗಿ ಯೋಚನೆ ಮಾಡ್ತಾ ಇರ್ಬೋದು, ಅವರಿಂದ ಏನೋ ಹೆಲ್ಪ್ ಸಿಗುತ್ತೆ ಅನ್ನೋದು ನಿಮಗೆ ಇರ್ಬೋದು. ಮತ್ತು ನಿಮ್ಮ ತಂದೆ ಇರ್ಬೋದು, ನಿಮ್ಮ ತಂದೆ ಜಾಗದಲ್ಲಿ ಯಾರಿದ್ದಾರೆ ಅವರು ಬರ್ತಾರೆ ಅನ್ನೋ ವೆಯ್ಟ್ ಮಾಡ್ತಾ ಇರ್ಬೋದು ನೀವು. ಒಂದು ಸೆಲೆಬ್ರೇಷನ್ ಇದೆ, ಒಂದು ವರ್ಲ್ಡ್ ಟ್ರಿಪ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ ಈ ಮಂತಲ್ಲಿ. ಎಲ್ಲೋ ಪ್ರಯಾಣ ಮಾಡ್ತೀರಾ ದೇವ್ರ ವಿಚಾರವಾಗಿ ಅಂತಲೂ ಕೂಡ ಇದೆ, ಇಲ್ಲ ನಾರ್ಮಲ್ ಆಗಿ ಫ್ರೆಂಡ್ಸ್ ಜೊತೆ ಒಂದು ಓವರ್ ಟ್ರಿಪ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಫ್ರೆಂಡ್ಸ್ ಇದ್ದಾರೆ, ಫ್ರೆಂಡ್ಸ್ ಜೊತೆ ಸೆಲೆಬ್ರೇಷನ್ ಇದೆ, ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡುವಂಥದ್ದು ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಜೊತೆ ಜಗಳ ಆಡುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಈ ಟೈಮ್ ಏನಿದೆ, ಒಂದು ಪ್ರೀತಿಗೆ ಸಂಬಂಧಪಟ್ಟಿರೋ ವಿಚಾರದಲ್ಲಿ ಒಂದಿಷ್ಟು ಸಮಸ್ಯೆಗಳು ಎದುರಾಗ್ಬೋದು ಫ್ಯಾಮಿಲಿ ಜೊತೆ ಅಂತ ಕೂಡ ಬಂದಿರುವಂಥದ್ದು. ತಂದೆ ವಿಚಾರವಾಗಿ ಇಲ್ಲಿ ಏನು ಪ್ರಯಾಣ ಮಾಡ್ತೀರಾ ಕೆಲವರು ಅಂತಲೂ ಕೂಡ ಬಂದಿರುವಂಥದ್ದು. ಫಾದರಿಂದ ನಿಮಗೆ ಸಹಾಯ ಆಗುತ್ತೆ, ನಿಮ್ಮ ಅಪ್ಪರಿಂದ ಏನೋ ಸಮಸ್ಯೆಗಳ ಇದ್ರೂ ಕೂಡ ಒಂದು ಸಪೋರ್ಟಿವ್ ಆಗಿ ಅವ್ರು ನಿಮ್ಮ ಜೊತೆ ನಿಲ್ತಾರೆ ಅಂತ ಕೂಡ ಬಂದಿರುವಂಥದ್ದು. ಈ ಮತ್ತು ಈ ಮಂತ್ ನಿಮಗೆ ಒಂದಿಷ್ಟು ಚಾಲೆಂಜಸ್ಗಳು ಎದುರಾಗುವಂಥ ಸಾಧ್ಯತೆಗಳು ಕೂಡ ಇದೆ, ಅದು ಫ್ಯಾಮಿಲಿ ಕಡೆಯಿಂದ. ಮತ್ತು ಮನಸ್ತಾಪಗಳು ಕೂಡ ಬರ್ಬೋದು ಅಂತ ಕೂಡ ಬಂದಿರುವಂಥದ್ದು. ಮತ್ತು ನೀವು ಮಾಡ್ತಾ ಇರುವಂಥ ಕೆಲಸ ಏನಿದೆ, ಆ ಕೆಲಸ ಒಂದು ಮಲ್ಟಿ ಟಾಸ್ಕ್ ಆಗಿರುತ್ತೆ. ಅಂದರೆ ಮಲ್ಟಿ ಮಲ್ಟಿ ಅಂದರೆ ಮಲ್ಟಿ ಟಾಸ್ಕಿಂಗ್ ಆಗಿ ಕೆಲಸ ಮಾಡ್ತೀರಾ. ಅಂದರೆ ನೀವು ಟೂ ಚೂಸಸ್ ಮಾಡ್ಕೊಳ್ತೀರಾ. ನೀವು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಇವಾಗ ನೀವು ಏನೋ ಒಂದು ಕೆಲಸ ಮಾಡ್ತಾ ಇದ್ದೀರ, ನೀವು ಓದಿರೋ ವ್ಯಾಲ್ಯೂ ಮೇಲೆ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ಅದ್ರ ಆಪೋಸಿಟ್ ಬೇರೆ ಏನಿದೆ ಅದಕ್ಕೆ ಇಂಪಾರ್ಟೆಂಟ್ ಇರೋದೇ ಇಲ್ಲ, ಆ ರೀತಿಯಲ್ಲಿ ಕೆಲಸನ ಮಾಡ್ಕೊಳ್ಳುವಂಥದ್ದು. ಅಂದರೆ ಪಾರ್ಟ್ ಟೈಮ್ ಜಾಬ್ ಥರ ನೀವು ಮಾಡ್ಬೋದು. ಅದು ನಿಮಗೆ ಸಂಬಂಧಪಟ್ಟಿರೋದಲ್ಲ, ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಎರಡೆರಡು ಕೆಲಸಗಳನ್ನು ಮಾಡ್ತೀರಾ ಅಂತ ಕೂಡ ಬಂದಿದ್ದು ಬಂದಿರುವಂಥದ್ದು. ಫೈನಾನ್ಷಿಯಲಿನೂ ಕೂಡ ತುಂಬ ಚೆನ್ನಾಗಿ ಹಾಕ್ತೀರಾ ನೀವು ಅಂತ ಬಂದಿರುವಂಥದ್ದು. ಮತ್ತು ತುಂಬ ಬ್ಯೂಟಿಫುಲ್ ಆಗಿರುವಂಥ ವ್ಯಕ್ತಿಗಳು ಆಗಿರ್ತೀರ, ಮತ್ತು ನಿಮ್ಮ ಬಗ್ಗೆ ತುಂಬ ಹೆಚ್ಚು ಗಮನನ ಕೊಡ್ತೀರಾ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಸಕ್ಸಸ್ ಬರ್ತಾ ಇರುವಂಥದ್ದು. ಭೂಮಿ ವಿಚಾರವಾಗಿ, ಬೆಳೆ ವಿಚಾರವಾಗಿ ಇಲ್ಲಿ ಏನು ಯೋಚನೆ ಮಾಡ್ತಾ ಇರ್ತೀರಾ ಅಂತ ಕೂಡ ಬಂದಿರುವಂಥದ್ದು. ನೀರಿನ ವಿಚಾರವಾಗಿ ಏನೋ ಇಲ್ಲಿ ಸಮಸ್ಯೆಗಳಾಗ್ಬೋದು ಅಂತಲೂ ಕೂಡ ಇದೆ. ನೀರಿನ ವಿಚಾರವಾಗಿ ಏನೋ ಭೂಮಿ ವಿಚಾರವಾಗಿ, ನೀರಿನ ವಿಚಾರವಾಗಿ ಈ ಓಡಾಟಗಳು ಇರುತ್ತೆ. ಬೋರ್ವೆಲ್ ತೆಗ್ಸೋದಾಗಿರ್ಬೋದು, ಇಲ್ಲಿ ಏನೋ ಒಂದು ನೀರಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಸಕ್ಸಸ್ ಕೂಡ ಇದೆ. ಒಂದು ಬೆಳೆ ಏನು ಬರ ಬೆಳೆಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಇಲ್ಲಿ ತುಂಬ ಜನ ತರಕಾರಿಗಳನ್ನು ಬೆಳೆಯೋದಾಗಿರ್ಬೋದು, ತುಂಬ ಸಕ್ಸಸ್ ಈ ತರಕಾರಿಗಳಿಂದ ಆಗಿರ್ಬೋದು. ಮತ್ತು ಇಲ್ಲಿ ಓವರಾಲ್ ಆಗಿ ಹೇಳ್ಬೇಕು ಅಂದರೆ ಇದರಿಂದ ತುಂಬ ದುಡ್ಡು ಮಾಡ್ತೀರಾ ನೀವು ಅಂತ ಕೂಡ ಬಂದಿರುವಂಥದ್ದು. ಅಂದರೆ ಒಂದು ಸಕ್ಸಸ್ ಏನಿದೆ ಅದು ನಿಮ್ಮ ಭೂಮಿ ವಿಚಾರವಾಗಿ ಇಲ್ಲಿ ಯಾರು ರೈತರಾಗಿದ್ದೀರಾ ಅವ್ರಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಹೇಳ್ತಾ ಇರುವಂಥದ್ದು. ಅವರ ಬೆಳೆದಿರುವಂಥ ಬೆಳೆಗಳಿಗೆ ಈ ವರ್ಷದಲ್ಲಿ ಒಂದು ಸ್ವಲ್ಪ ದುಡ್ಡು ಸೇವ್ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಸಕ್ಸಸ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ತುಂಬ ದೊಡ್ಡ ಮಟ್ಟಿಗೆ ಬೆಳೆಗಳನ್ನು ಹಾಕೋದನ್ನು ಸ್ಟಾಪ್ ಮಾಡಿ ದಯವಿಟ್ಟು. ಅದರಿಂದ ಸೇವ್ ಮಾಡೋದಕ್ಕಿಂತ ಹೆಚ್ಚು ಖರ್ಚಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಒಂದು ಸ್ವಲ್ಪ ದುಡ್ಡಿನ ಬಗ್ಗೆ ಹೆಚ್ಚು ಗಮನ ಕೊಡ್ತಾ ಇರ್ತೀರ ಈ ಮಂತಲ್ಲಿ. ಬಟ್ ಕರೆಕ್ಟಾಗಿ ಎಷ್ಟು ಅವಶ್ಯಕತೆ ಇದೆ ಅಷ್ಟಕ್ಕೆ ಮಾತ್ರ ನೀವು ಯೂಸ್ ಮಾಡ್ಕೊಳ್ಳಿ, ಮಿತಿ ಮೀರಿ ಹೋಗೋದಕ್ಕೆ ಹೋಗಬೇಡಿ ಅಂತ ಕೂಡ ಬಂದಿರುವಂಥದ್ದು. ತುಂಬ ದುಡ್ಡು ಬರುವಂಥ ಸಾಧ್ಯತೆ ಇದೆ, ಹ್ಯಾಪಿನೆಸ್ ಇದೆ, ಫೀಲಿಂಗ್ ಒಂದು ಸ್ವಲ್ಪ ಕೋಪದಲ್ಲಿ ಇರ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಕೋಪ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀರಾ, ನಿಮ್ಮ ಫ್ಯಾಮಿಲಿಯವ್ರ ಕಡೆಯಿಂದ ಏನೋ ಸಮಸ್ಯೆ ಆಗುತ್ತೆ, ಹಂಗಾಗಿ ಅದ್ರ ಬಗ್ಗೆ ತುಂಬ ಸ್ಟಕ್ ಎನರ್ಜಿಲಿ ಇರ್ತೀರ, ಒಂದಿಷ್ಟು ಮೆಂಟಲಿ ಸ್ಟ್ರೆಸ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಖಂಡಿತವಾಗ್ಲೂ ನಿಮ್ಮ ಫ್ಯಾಮಿಲಿಯವ್ರ ಕಡೆಯಿಂದ ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋದ್ರಿಂದ ಈ ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ. ಹಂಗಾಗಿ ಒಂದು ಈ ಮಂತಲ್ಲಿ ಏನೇ ಕೆಲಸ ಮಾಡಬೇಕು ಅಂದರೆ ಕನ್ಫ್ಯೂಷನ್ಸ್ ಇರುತ್ತೆ, ಟು ಮೆನಿ ಚೂಸಸ್ ಅಂದರೆ ಏನು ಯಾವುದ್ರ ಬಗ್ಗೆ ಯೋಚನೆ ಮಾಡಬೇಕು, ಯಾವ್ದು ಡಿಸೈಡ್ ಮಾಡಬೇಕು ಅನ್ನೋ ಕನ್ಫ್ಯೂಷನ್ಸ್ ಇದೆ. ಹಂಗಾಗಿ ಸರಿಯಾಗಿರುವಂಥ ನಿರ್ಧಾರಗಳನ್ನು ತಗೊಳ್ಳಿ. ನಿಮಗೆ ರೆಸ್ಟ್ ತಗೊಳ್ಬೇಕು ಅಂದರೆ ದಯವಿಟ್ಟು ಯಾವುದಕ್ಕೆ ರೆಸ್ಟ್ ತಗೊಳ್ಬೇಕು ಅಂದರೆ ಸ್ವಲ್ಪ ಟೈಮನ್ನು ಗ್ಯಾಪನ್ನು ಕೊಟ್ಟು ಮುಂದುವರೀರಿ. ನೀವು ಏನೂ ಆಗಬಾರ್ದು. ತುಂಬ ಚೆನ್ನಾಗಿರೋ ಕಾರಣ ನಿಮಗೆ ತುಂಬ ಸಮಸ್ಯೆಗಳನ್ನು ಶತ್ರುಗಳು ಮಾಡ್ತಾ ಇದ್ದಾರೆ. ಹಂಗಾಗಿ ತುಂಬ ಚೆನ್ನಾಗಿ ಆಗ್ತೀರಾ ಅನ್ನೋ ಒಂದು ಕಾರಣಕ್ಕೆ ಸಮಸ್ಯೆಗಳನ್ನು ಮಾಡ್ತಾರೆ. ಬಟ್ ಹೋಪ್ ನಂಬಿಕೆನ ಇಟ್ಕೊಳ್ಳಿ. ಸ್ಪಿರಿಚುಯಾಲಿಟಿ ಕಡೆ ಗಮನ ಇರೋದ್ರಿಂದ ನಿಮಗೆ ಇಲ್ಲಿ ತುಂಬ ನೀವು ಇನ್ನೊಬ್ರಿಗೆ ಇನ್ಸ್ಪಿರೇಷನ್ ಆಗುವಂಗೆ ರೀತಿಯಲ್ಲಿ ಬೆಳೀತೀರಾ, ಬೆಳೆದಿದ್ದೀರ ಕೂಡ ಅಂತ ಇಲ್ಲಿ ಬಂದಿರುವಂಥದ್ದು. ಏಂಜಲ್ guidance ಏನಿದೆ ಅಂತ ನೋಡೋಣ. ಸೆಪ್ಟೆಂಬರ್ ತಿಂಗಳಲ್ಲಿ ಏಂಜಲ್ guidance ವೃಶ್ಚಿಕ ರಾಶಿಯವರಿಗೆ ಏಂಜಲ್ guidance ಏನಿದೆ? ಏಂಜಲ್ಸ್ ವೃಶ್ಚಿಕ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಏನು ಗೈಡೆನ್ಸನ್ನು ಕೊಡ್ತಾ ಇದೆ? Thank you. ಕೆಲವೊಂದು ವಿಚಾರಗಳಿಗೆ ದಯವಿಟ್ಟು ವೆಯ್ಟ್ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ವೆಯ್ಟ್ ಮಾಡಿ, ಫರ್ಗಿವ್ನೆಸ್ ಮಾಡಬೇಕಾಗಿರೋದ್ರ ಕಡೆ ಹೆಚ್ಚು ಗಮನನ ಕೊಡಿ ಅಂತ ಬಂದಿರುವಂಥದ್ದು. ನೋ ನೀಡ್ ಟು ವರಿ ಅಂತ ಬಂದಿದೆ. ಇನ್ ನಿಯರ್ ಫ್ಯೂಚರ್ ಒನ್ ವರ್ಷದ ಒಳಗಡೆ ನೀವು ಅಂದ್ಕೊಂಡಿರೋದೆಲ್ಲ ಕೂಡ ಆಗುತ್ತೆ. Let go ಮಾಡಬೇಕಾಗಿರೋದನ್ನು ದಯವಿಟ್ಟು let go ಮಾಡಿ ಅಂತ ಬಂದಿರುವಂಥದ್ದು. ಲುಕ್ ಫಾರ್ ಸಿಂಗ್ ಅಂತ ಬಂದಿದೆ. ಸರಿಯಾಗಿರೋ ಡಿಸೈಡನ್ನು ಮಾಡಿ, ನಿಮ್ಮ ಲೈಫಿಗೆ ಇದು ತುಂಬಾ ಇಂಪಾರ್ಟೆಂಟ್. ವೃಶ್ಚಿಕ ರಾಶಿಯವ್ರಿಗೆ ನಿಮ್ಮ ಜೀವನದಲ್ಲಿ ಇದು ನಡೀತಾ ಇರುವಂಥದ್ದು, ನೀವು ಚೂಸ್ ಮಾಡ್ಕೊಳ್ಳುವಂಥದ್ದು ನಿಮ್ಮ ಲೈಫಿಗೆ ಇಂಪಾರ್ಟೆಂಟ್ ಆಗಿರೋದ್ರಿಂದ ಸರಿಯಾಗಿರೋ ಡಿಸಿಷನ್ನ ತಗೊಳ್ಳಿ. ನೀವು ಯಾವುದೇ ರೀತಿ ಮೆಂಟಲಿ ಸ್ಟ್ರೆಸ್ ಆಗಿರೋ ಟೈಮಲ್ಲಿ ಏನೂ ಡಿಸೈಡನ್ನು ಮಾಡೋಕ್ಕೆ ಹೋಗಬೇಡಿ. ಈ ಒಂದು ತಿಂಗಳು ಸೊ ತುಂಬ ಸಮಾಧಾನವಾಗಿ ಇದ್ಕೊಂಡು ಬೇಕಾದರೆ ಟೈಮ್ನ ಮುಂದಕ್ಕೆ ಹಾಕಿ ನಿರ್ಧಾರಗಳನ್ನು ತಗೊಳ್ಳಿ. ದಯವಿಟ್ಟು ಕೂಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.